ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ವೆಂಕಟನಾಥರ ವಿದ್ಯಾಭ್ಯಾಸದ ಬಗ್ಗೆ ತಿಳಿದುಕೊಂಡಿದ್ದೆವು. ಈ ಸಂಚಿಕೆಯಲ್ಲಿ ವೆಂಕಟನಾಥರ ವಿವಾಹವನ್ನು ತಿಳಿದುಕೊಳ್ಳೋಣ. ವಿದ್ಯಾಭ್ಯಾಸವು ಪೂರ್ಣವಾದ ಮೇಲೆ ಹೀಗೆ ದಿನಗಳು ಕಳೆಯುತ್ತಿರಲು ವೆಂಕಟನಾಥರು ಬ್ರಹ್ಮಚರ್ಯಾಶ್ರಮದ ನಿಯಮಗಳನ್ನು ಪಾಲಿಸಿ ವೇದಶಾಸ್ತ್ರಗಳ ಅಧ್ಯಯನವನ್ನು ಮುಗಿಸಿ ಋಷಿ ಋಣವನ್ನು ತೀರಿಸಿದ್ದರು. ಯಜ್ಞಾದಿಗಳನ್ನು ಮಾಡಿ ದೇವಋಣವನ್ನು ಸಂತಾನವನ್ನು ಪಡೆದು ಪಿತೃಋಣವನ್ನು ತೀರಿಸಬೇಕಾಗಿತ್ತು. ಇದನ್ನು ತಿಳಿದಿದ್ದ ಅಣ್ಣನಾದ ಗುರುರಾಜಾಚಾರ್ಯರು ಯುವಕನಾದ ತಮ್ಮನಿಗೆ ಸಮಾನವಾದ ಉನ್ನತ ಕುಲದ ಕನ್ಯೆಯನ್ನು ತಂದುಕೊಡಬೇಕು ಎಂದುಕೊಂಡು ದೇವಪಿತೃಋಣಗಳನ್ನು ತೀರಿಸಲು ಅನುಕೂಲ ಮಾಡಬೇಕೆಂದು ಇಚ್ಛಿಸಿದರು. ಆಗ ಸಮೀಪದ ಅಗ್ರಹಾರದಲ್ಲಿರುವ ಕಾರ್ಯಕುಶಲಳಾದ ಯೋಗ್ಯವಾದ ವಿನಯ, ಸ್ನೇಹಶೀಲತೆ, ಪತಿಯೇ ದೇವರೆಂಬ ಭಾವನೆ ಇತ್ಯಾದಿ ಸದ್ಗುಣಗಳಿಗೆ ಆಶ್ರಯ ಸ್ಥಾನದಂತಿರುವ ಸುಂದರಳಾದ ಸರಸ್ವತಿ ಎಂಬ ಕನ್ಯೆಯ ಮನೆಗೆ ಬಂದರು. ಇದಕ್ಕೆ ಪೂರ್ವಭಾವಿಯಾಗಿ ವೆಂಕಟನಾಥರು ಮಹಾನಾಮ್ನಿ ಸಂಸ್ಕಾರ, ಮಹಾವ್ರತ ಸಂಸ್ಕಾರ, ಉಪನಿಷದ್ ವ್ರತ ಸಂಸ್ಕಾರ, ಕೇಶಾಂತ ಸಂಸ್ಕಾರ ಮತ್ತು ಗೋದಾನವೆಂಬ ಸಂಸ್ಕಾರಗಳಾದ ಸಮಾವರ್ತನವನ್ನು ಮುಗಿಸಿ ವಿವಾಹವಾಗಲು ಗುರುಗಳ ಅಪ್ಪಣೆಯನ್ನು ಸ್ವೀಕರಿಸಿದರು. ನಂತರ ಬಂಧುಗಳು ಹಾಗೂ ಅಣ್ಣ ಅತ್ತಿಗೆಯರೊಂದಿಗೆ ವಧುಗೃಹಕ್ಕೆ ಬಂದ ವೆಂಕಟನಾಥರು ಅಲಂಕೃತವಾದ ವಿವಾಹ ವೇದಿಕೆಯಲ್ಲಿ ಪುರೋಹಿತರು ಮಂತ್ರ ಹೇಳುತ್ತಿರಲು ಕನ್ಯೆ ಸರಸ್ವತಿಯ ಪಾಣಿಗ್ರಹಣ ಮಾಡಿದರು. ಹೀಗೆ ಸುಖದಿಂದ ಅಣ್ಣ ಅತ್ತಿಗೆಯರೊಂದಿಗೆ ವೆಂಕಟನಾಥ ದಂಪತಿಗಳು ಕೆಲವು ಕಾಲ ಕಳೆದರು. ಆದರೆ ಅಣ್ಣನಲ್ಲೇ ಇದ್ದು ಆತನಿಗೆ ತಾವು ಭಾರವಾಗಲು ಇಚ್ಛಿಸದೆ ವೆಂಕಟನಾಥರು ಗುರುಗಳ ದರ್ಶನ ಮಾಡಿ ಬರುವ ನೆಪ ಮಾಡಿ ಅಣ್ಣನಿಂದ ದೂರವಿರಲು ಇಚ್ಛಿಸಿದರು. ಆಗ ಕೆಲಕಾಲ ಆಯಾಚಿತ ವೃತ್ತಿಯಿಂದಲೇ ವೆಂಕಟನಾಥ ದಂಪತಿಗಳು ಕಾಲ ಕಳೆದರು. ದೇವಾಂಶ ಸಂಭೂತರಾದ ಸುಂದರ ದಂಪತಿಗಳ ದಾಂಪತ್ಯ ಜೀವನವು ಎಂತಹವರಿಗೂ ಆದರ್ಶಪ್ರಾಯವಾಗಿತ್ತು. ವಿಧಿ ವಿಹಿತಂ ಸರ್ವಮನುತಿಷ್ಠಂತಿ ದೇವಃ ಎಂಬ ಸ್ಮೃತಿಯಂತೆ ದೇವಾಂಶ ಸಂಭೂತರು ಭುವಿಯಲ್ಲಿ ಹುಟ್ಟಿದಾಗ ವರ್ಣಾಶ್ರಮ ಧರ್ಮಗಳನ್ನು ಚಾಚೂ ತಪ್ಪದೆ ಆಚರಿಸುವಂತೆ ಅದರಂತೆ ನಿತ್ಯಕರ್ಮಗಳಾದ ಬ್ರಹ್ಮಯಜ್ಞಾದಿ ಪಂಚಮಹಾಯಜ್ಞಗಳನ್ನು ಅನುಷ್ಠಾನ ಮಾಡುತ್ತಾ ದೇವಋಣವನ್ನೂ ತೀರಿಸಿದರು. ಇದೇ ಸಮಯದಲ್ಲಿ ಶ್ರೀಹರಿಯ ಅನುಗ್ರಹದಿಂದ ವೆಂಕಟನಾಥರಿಗೆ ಸರಸ್ವತಿಯಲ್ಲಿ ಪುತ್ರಪ್ರಾಪ್ತಿಯಾಯಿತು. ಶಿಶುವಿಗೆ ಲಕ್ಷ್ಮೀನಾರಾಯಣ ಎಂದು ನಾಮಕರಣ ಮಾಡಿದರು. ಹೀಗೆ ಸಂತಾನ ಪ್ರಾಪ್ತಿಯಿಂದ ಪಿತೃಋಣವನ್ನು ಕೂಡ ತೀರಿಸಿದರು.
ನಂತರ ಗುರುಗಳಾದ ಶ್ರೀ ಸುಧೀಂದ್ರರ ಅಪ್ಪಣೆಯಂತೆ ಕಾವೇರಿ ಪಟ್ಟಣದಲ್ಲಿ ವಿದ್ಯಾಪೀಠವನ್ನು ನಡೆಸುವ ಸಲುವಾಗಿ ಶ್ರೀ ವೆಂಕಟನಾಥರು ಭಾರ್ಯೆಯೊಡನೆ ಪ್ರಯಾಣ ಬೆಳೆಸಿದರು. ಸೂರ್ಯೋದಯವಾಗಿ ಒಂದು ಗ್ರಾಮಕ್ಕೆ ತಲುಪಿದರು. ಅಲ್ಲಿರುವ ದೇವರ ಗುಡಿಯ ಹತ್ತಿರದ ಸರೋವರದಲ್ಲಿ ಕೈಕಾಲು ತೊಳೆದು ವಿಶ್ರಮಿಸುತ್ತಿದ್ದರು. ಆಗ ಆ ಊರಿನ ಜಮೀನುದಾರರು ಇವರ ತೇಜಸ್ಸಿನಿಂದ ಪ್ರಭಾವಿತನಾಗಿ, ಸ್ವಾಮಿ, ನಾನು ಈ ಊರಿನ ಜಮೀನುದಾರ ಭೀಮರಾಯ. ನಮ್ಮ ಮನೆಯಲ್ಲಿ ಸೇತು ಸಮಾರಾಧನೆ ಇದೆ. ನಾನು ಮಾಧ್ವನೇ, ದಯಮಾಡಿ ನನ್ನ ಆತಿಥ್ಯ ಸ್ವೀಕರಿಸಿ ಪ್ರಯಾಣ ಬೆಳೆಸಿ ಎಂದು ಕೋರಿದನು. ಆತನ ಸೌಜನ್ಯತೆಗೆ ಮನಸೋತ ಆಚಾರ್ಯರು ಹಾಗೇ ಆಗಲೆಂದು ಒಪ್ಪಿದರು. ಸರೋವರದಲ್ಲಿ ಮಿಂದು ಅವರೊಡನೆ ಅವರ ಮನೆಗೆ ಹೋಗಿ ಹೈನಿಕ ದೇವ ಪೂಜೆಗಳನ್ನು ಮುಗಿಸಿ ಪಾರಾಯಣ ಮಾಡುತ್ತಾ ಕುಳಿತರು. ಸ್ವಲ್ಪ ಸಮಯವಾಗಿರಬಹುದು, ದಷ್ಟಪುಷ್ಟನಾದ ಯುವಕನೊಬ್ಬ ಇವರ ಬಳಿ ಬಂದು, ಏನ್ ಸ್ವಾಮಿ, ಊಟಕ್ಕೆ ಬಂದಿದ್ದೀರೋ? ಇಲ್ಲಿ ನೂರಾರು ಜನ ಬರುತ್ತಿದ್ದಾರೆ, ಅವರಿಗೆಲ್ಲ ಗಂಧ ಬೇಕಾಗಿದೆ, ತೇದು ಕುಡಿರಿ ಎಂದು ಹೇಳುತ್ತಾ ಸಾಣೆಕಲ್ಲು ಗಂಧ ಚಿಕ್ಕೆಯನ್ನು ಮುಂದಿಟ್ಟು ದರ್ಪದಿಂದ ಹೋದನು. ಇದರಿಂದ ಮನಸ್ಸಿಗೆ ನೋವಾದರೂ ಆಚಾರ್ಯರು ಬ್ರಾಹ್ಮಣರ ಸೇವೆ ಪರಮಾತ್ಮನ ಪ್ರೀತಿಯಾಗುವುದೆಂದು ಭಾವಿಸಿದರು. ಗಂಧವನ್ನು ಬಂದ ಬ್ರಾಹ್ಮಣರು ಮೈಗೆ ಲೇಪಿಸುತ್ತಿದ್ದಂತೆ ಮೈ ಉರಿ ಉಂಟಾಗುತ್ತಿರಲು ಮನೆಯ ಯಜಮಾನನು ಪುರೋಹಿತನ ಮಗನ ತಪ್ಪನ್ನು ಅರಿತು ಶ್ರೀ ವೆಂಕಟನಾಥರಿಗೆ ಶರಣಾದನು. ಆಚಾರ್ಯರು ತಾವು ಗಂಧ ತೇಯುವಾಗ ವಾಡಿಕೆಯಂತೆ ವೇದ ಪಾರಾಯಣ ಮಾಡುತ್ತಿದ್ದು, ಆಗ ಆಕಸ್ಮಿಕವಾಗಿ ಅಗ್ನಿಸೂಕ್ತವೇ ಉಚ್ಚರಿಸಿದ್ದು ನೆನಪಾಯಿತು. ಇಷ್ಟು ಬ್ರಾಹ್ಮಣರಿಗೆ ತೊಂದರೆ ಆಯಿತಲ್ಲ ಎಂದು ಹಳಹಳಿಸುತ್ತಾ ವರುಣ ದೇವನನ್ನು ಧ್ಯಾನಿಸುತ್ತಾ ವರುಣ ಸೂಕ್ತದಿಂದ ಅಭಿಮಂತ್ರಿಸಿದ ಕೂಡಲೇ ಬ್ರಾಹ್ಮಣರಿಗೆಲ್ಲ ತಂಪಾಯಿತು. ಇಂತಹ ಮಂತ್ರಸಿದ್ಧರಿಗೆ ಅಪಚಾರವಾಯಿತಲ್ಲ ಎಂದು ಭೀಮರಾಯರು ತಪ್ಪನ್ನು ಮನ್ನಿಸಿರಿ ಎಂದು ಸಾಷ್ಟಾಂಗವೆರಗಿ ಶರಣಾದನು ಮತ್ತು ಆಚಾರ್ಯರಿಗೆ ಶಾಲು ಹೊದಿಸಿ ಕೈತುಂಬ ಸಂಭಾವನೆಯನ್ನೂ ಕೊಟ್ಟು ಗೌರವಿಸಿದನು. ಪುರೋಹಿತರೂ ಕೂಡ ತಮ್ಮ ಉಡಾಳ ಮಗನಿಂದ ಆದ ತಪ್ಪನ್ನು ಮನ್ನಿಸಿ ಎಂದು ಆಚಾರ್ಯರ ಪಾದವನ್ನು ಹಿಡಿದರು. ಶ್ರೀ ವೆಂಕಟನಾಥರು ಎಲ್ಲ ಶ್ರೀಹರಿಯ ಇಚ್ಛೆಯೆಂದು ಕೊಟ್ಟ ಸಂಭಾವನೆಯನ್ನೆಲ್ಲ ಅಲ್ಲಿ ಬಂದಿದ್ದ ಬ್ರಾಹ್ಮಣರಿಗೆ ದಾನ ಮಾಡಿ ಮುಂದಿನ ಪ್ರಯಾಣ ಬೆಳೆಸಿದರು.
ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ವಿವಾಹ ಮತ್ತು ಮಗನ ಜನನ ಹಾಗೆ ಅಗ್ನಿಸೂಕ್ತವನ್ನು ಉಚ್ಚರಿಸಿದ್ದಕ್ಕಾಗಿ ಆದ ಘಟನೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಲು ಮರೆಯದಿರಿ. ಧನ್ಯವಾದಗಳು.